ಈ ವಚನ ಸಾಹಿತ್ಯಕ್ಕೆ ನಮಗೆ ಸಿಗಬೇಕಾದರೆ ಬಹಳಷ್ಟು ಕೊಡುಗೆಯನ್ನು ನೀಡಿರ್ತಕ್ಕಂಥ ಬಾಬು ಹಳಕಟ್ಟಿಯವರು ಮತ್ತು ಲಿಂಗಾನಂದ ಸ್ವಾಮೀಜಿಗಳ ಒಂದು ಪುಣ್ಯ ಸ್ಮರಣೆಯನ್ನ ಮನದಲ್ಲಿ ಸ್ಮರಿಸುತ್ತಾ, ಆತ್ಮೀಯ ಬಂಧುಗಳೇ, ನಾನು ನನ್ನ ಸಂಸಾರ ಎನ್ನುವಂತ ಮಾನವ ಜನಾಂಗ ಇರುವ ನಿಟ್ಟಿನಲ್ಲಿ ನಮ್ಮ ನಡುವೆ ಈ ಇಬ್ಬರು ಮಹಾನ್ ವ್ಯಕ್ತಿಗಳು ಸಮಾಜ ನಿರ್ಮಾಣಕ್ಕಾಗಿ, ಸ್ವಸ್ಥ ಸಮಾಜದ ನಿರ್ಮಾಣಕ್ಕಾಗಿ ವಚನಗಳನ್ನ ನಮಗೆಲ್ಲ ಸಿಗುವುದಕ್ಕೆ ಕಾರಣಕರ್ತರಾಗಿದ್ದಾರೆ. ನಮಗೆ ಕಲ್ಯಾಣದಲ್ಲಿ ಕ್ರಾಂತಿಯಾದಾಗ ವಚನದ ಕಟ್ಟುಗಳೊಂದಿಗೆ ಸಾವಿರಾರು ಶರಣರು ಹೋದಾಗ ಆಗ ಆ ವಚನಗಳನ್ನ ಹುಡುಕುವುದು ಒಂದು ಕಠಿಣ ಸಂದರ್ಭ ಆಗಿತ್ತು. ಇಂದು ನಮಗೆ ಸಿಗ್ತಾ ಇದೆ ಅಂದ್ರೆ ಅದಕ್ಕೆ ಕಾರಣ ಬಾಬು ಹಳಕಟ್ಟಿಯವರು ಅಂತ ಸಿಕ್ಕಿರ್ತಕ್ಕಂಥದ್ದನ್ನ ಪ್ರವಚನಗಳ ಮೂಲಕ ನಾಂದಿ ಆಡಿರ್ತಕ್ಕಂಥ ಲಿಂಗಾನಂದ ಸ್ವಾಮೀಜಿಗಳು. ಬಂಧುಗಳೇ, ಅವರು ಹಳ್ಳಿ ಹಳ್ಳಿಗೂ ಪ್ರತಿ ಮನೆಗಳಿಗೂ ಮುಟ್ಟುವಂತೆ ವಚನ ಸಾಹಿತ್ಯವನ್ನ ಪಸರಿಸಿರುವಂತದನ್ನ ಕಾಣ್ತಾರೆ. ಬಂಧುಗಳೇ, ವಚನ ಸಾಹಿತ್ಯ ಎನ್ನುವಂಥದ್ದು ಒಂದು ಕನ್ನಡ ಸಾಹಿತ್ಯ ಚರಿತ್ರೆಯಲ್ಲಿಯೇ ವಚನ ಸಾಹಿತ್ಯ ಸುವರ್ಣಾಕ್ಷರಗಳಿಂದ ಬರೆದಿಟ್ಟಿರುವಂತಹ ಒಂದು ಸಾಹಿತ್ಯವಾಗಿದೆ. ಬಂಧುಗಳೇ, ಮಾನವ ಕುಲದ ಸಂವಿಧಾನವೇ ಈ ವಚನವಾಗಿದೆ ಎನ್ನುವಂಥದ್ದು. ಬಂಧುಗಳೇ, ಸಮಾಜದ ಉದ್ಧಾರಕ್ಕಾಗಿ ರಚಿತವಾದ ವಿಶ್ವದ ಯಾವುದಾದ್ರೂ ಸಾಹಿತ್ಯ ಇದ್ದಿದ್ದಾದ್ರೆ ಅದು ವಚನ ಸಾಹಿತ್ಯ ಎನ್ನುವಂಥದ್ದು. ಈ ವಚನ ಸಾಹಿತ್ಯ ಏನೆಲ್ಲ ಪ್ರತಿಪಾದಿಸಿ ಹೋಯಿತು ನಮ್ಮ ಸಮಾಜಕ್ಕೆ, ಏನೆಲ್ಲ ಕೊಡುಗೆಯನ್ನು ನೀಡಿತು, ಏನೆಲ್ಲ ಪ್ರತಿಪಾದಿಸಿತು ಎನ್ನುವುದನ್ನು ನೋಡಿದಾಗ, ಬಸವಾದಿ ಶರಣರ ಕೊಡುಗೆಯನ್ನು ನೋಡಿದಾಗ, ವಚನ ಸಾಹಿತ್ಯವನ್ನ ರಚಿಸಿದ ಅನೇಕ ವಚನಕಾರರ ಶರಣರು ಈ ನೆಲದಲ್ಲಿ ಬೇರೂರಿರ್ತಕ್ಕಂಥ ಅಂಧಕಾರಗಳಾಗಿರ್ತಕ್ಕಂಥ ವರ್ಣಭೇದ, ಜಾತಿ ಭೇದ, ವರ್ಗ ಭೇದಗಳನ್ನ ಮತ್ತು ಲಿಂಗ ಭೇದಗಳನ್ನ ನಿರಾಕರಿಸಿ ಪುರುಷರಷ್ಟೇ ಪ್ರಧಾನವಾಗಿ ಮಹಿಳೆಯರನ್ನ, ಪ್ರಭುಗಳಷ್ಟೇ ಸಮಾನರನ್ನಾಗಿ ಕೆಳ ಹಂತದ ಜನರನ್ನ ಮತ್ತು ಪುರುಷರಷ್ಟೇ ಪ್ರಧಾನವಾಗಿ ಮಹಿಳೆಯರನ್ನ ಮೇಲೆತ್ತುವುದಕ್ಕೋಸ್ಕರ ಮತ್ತು ಕುಲಜರಷ್ಟೇ ಪ್ರಧಾನವಾಗಿ ಅಂತ್ಯಜರನ್ನ ಸಮಾನರಾಗಿ ಕಾಣುವಂತಹ ಒಂದು ವಚನ ಪರಂಪರೆಯನ್ನ ನೀಡಿಕೊಟ್ಟು ಹೋಗಿರ್ತಕ್ಕಂಥ ಬಹುದೊಡ್ಡ ಕ್ರಾಂತಿಯನ್ನ, ಮುನ್ನುಡಿಯನ್ನ ಬರೆದಿರ್ತಕ್ಕಂಥ ಬಸವಾದಿ ಶರಣರನ್ನ ನಾವು ವಚನ ಸಾರಗಳಲ್ಲಿ ನೋಡಿದಾಗ ಎಷ್ಟೊಂದು ಮಾನವ ಕುಲಕ್ಕೆ ದೀಪವಾಗಿವೆ, ದಾರಿ ದೀಪವಾಗಿವೆ ಅನ್ನೋದನ್ನ ಕಾಣಬೇಕಾಗುತ್ತೆ. ಬಂಧುಗಳೇ, ಈ ನೆಲದಲ್ಲಿ ಮಹಿಳೆಯರನ್ನ ಎರಡನೇ ದರ್ಜೆಯ ಪ್ರಜೆಯಾಗಿ ನೋಡ್ತಕ್ಕಂಥ ಕಾಲಘಟ್ಟದಲ್ಲಿ ಮಹಿಳೆಯರನ್ನ ಹೆರಿಗೆಯ ಫ್ಯಾಕ್ಟರಿಯನ್ನಾಗಿ ಮಾಡಿಕೊಂಡು ನಾಲ್ಕು ಗೋಡೆಗಳಿಗೆ ಮಧ್ಯೆ ಸೀಮಿತ ಮಾಡಿರ್ತಕ್ಕಂಥ ಸಮಾಜದ ಮಧ್ಯೆ ಮಹಿಳೆಯರನ್ನ ಹುಟ್ಟಿನಲ್ಲಿ ತಂದೆಯ ಆಶ್ರಯದಲ್ಲಿ, ಯೌವನ ವ್ಯವಸ್ಥೆ ಗಂಡನ ಆಶ್ರಯದಲ್ಲಿ, ಮುಪ್ಪಿನ ವ್ಯವಸ್ಥೆಯಲ್ಲಿ ಮಗನ ಆಶ್ರಯದಲ್ಲಿ ಬೆಳಿಬೇಕಂತಕ್ಕಂಥ ಒಂದು ಆಲಿಖಿತ ನಿಯಮ ಇತ್ತಲ್ಲ, ಆ ನಿಯಮವನ್ನ 13ನೇ ಶತಮಾನದಲ್ಲಿ ಧಿಕ್ಕರಿಸಿರ್ತಕ್ಕಂಥ ಶರಣರು ಸಮಾಜವನ್ನ ಕಟ್ಟುವಂತದ್ದನ್ನ ಒಂದು ಆದಿಯ ದೀಪವನ್ನ ಹಾಕಿಕೊಟ್ಟೋದ್ರಲ್ಲ, ಎಂತ ವಚನ ಸಾಹಿತ್ಯ ಅದು. ಅದಕ್ಕೆ ನಾನು ಮೊದಲೇ ಹೇಳಿದೆ, ಪ್ರಪಂಚದಲ್ಲಿ ಯಾವುದಾದ್ರೂ ಮನುಕುಲದ ಒಳಿತಿಗಾಗಿ ಸೃಷ್ಟಿಯಾಗಿರ್ತಕ್ಕಂಥ ಸಾಹಿತ್ಯ ಇದ್ರೆ ಅದು ಮೊದಲನೇ ಸಾಲಿನಲ್ಲಿರುವಂಥದ್ದು ವಚನ ಸಾಹಿತ್ಯ. ಇಂತಹ ಒಂದು ವಚನ ಸಾಹಿತ್ಯ ಶ್ರೀ ಸಾಮಾನ್ಯರ ಬದುಕನ್ನ ಶ್ರೀಮಂತಗೊಳಿಸಿದೆ ಅನ್ನುವಂಥದ್ದು. ಅವರ ಹೃದಯಗಳಲ್ಲಿ ಮಧುಸಿಂಚನವಾಗಿ, ಅವರ ಜೀವನದಲ್ಲಿ ಬಳಲಿಕೆ ಮಾಯವಾಗಿ ಜೀವನೋತ್ಸವ ಭಾವವನ್ನ ಹೊಂದುವಂತೆ ಈ ವಚನ ಸಾಹಿತ್ಯ ಒಂದು ಬಹುದೊಡ್ಡ ಬೃಹದಾಕಾರದ ಮರವಾಗಿ ನಮ್ಮ ಮಧ್ಯೆ ನಿಂತಿದೆ ಬಂಧುಗಳೇ. ಆ ಮರದ ಆಶ್ರಯದಲ್ಲಿ ನಾವೆಲ್ಲರೂ ಸೇರಬೇಕಾಗಿದೆ. ಈಗಾಗಲೇ ಮಾತಾಜಿಯವರು, ಸರ್ ಅವರು ಹೇಳಿದ್ರು, ನಮ್ಮ ಯುವಜನತೆ ಮೊಬೈಲ್ಗಳಿಗೆ ದಾಸರಾಗಿ, ನಮ್ಮ ಮಕ್ಕಳಾದಿಯಾಗಿ, ನಿಜವಾಗ್ಲೂ ನಾವು ಆ ಮಕ್ಕಳನ್ನು ಇಲ್ಲಿ ಕರ್ಕೊಂಡು ಬರ್ಬೇಕಾಗಿರ್ತಕ್ಕಂಥ ಹಿರಿಯ ಜೀವಗಳೆಲ್ಲ, ಈ ನಾಡನ್ನ ಕಟ್ಟತಕ್ಕಂತ ಯುವಜನತೆ ಈ ಒಂದು ಕೇಂದ್ರಕ್ಕೆ ಬರಬೇಕಾಗಿದೆ. ಆ ನಿಟ್ಟಿನಲ್ಲಿ ನಮ್ಮಿಂದಲೇ ಅದನ್ನು ಪ್ರಾರಂಭಿಸೋಣ. ನಾವು ಅವರಿಂದಲೇ ಕರ್ಕೊಂಡು ಬರುವಂತ ನಮ್ಮ ಮನೆಯಿಂದಲೇ ಆ ಪ್ರಯತ್ನ ಆಗಲಿ ಎನ್ನುವಂತ ಆಶಯವನ್ನು ವ್ಯಕ್ತಪಡಿಸ್ತೇವೆ. ವಚನ ಸಾಹಿತ್ಯ ಬಸವಣ್ಣನವರ ಚಿಂತನೆಗಳಲ್ಲಿ ಮಂದಿರವಿಲ್ಲದ, ಮೂರ್ತಿಗಳಿಲ್ಲದ, ಪೂಜಾರಿಗಳಿಲ್ಲದ ವ್ಯವಸ್ಥೆಗೆ ನಮ್ಮನ್ನ ಆಹ್ವಾನ ನೀಡಿರ್ತಕ್ಕಂಥ ಸಾಹಿತ್ಯ ಯಾವುದು ಅಂದ್ರೆ ವಚನ ಸಾಹಿತ್ಯ. ಈ ವಚನಗಳು ನಮ್ಮ ನಾಡಿಗೆ ಅಮೃತದಂತೆ. ಈ ಆಹ್ವಾನವನ್ನು ನಾವು ಸ್ವೀಕರಿಸಿದ್ದೇವೆ ಬಂಧುಗಳೇ? ನಮ್ಮನ್ನು ನಾವು ಅವಲೋಕನ ಮಾಡಿಕೊಳ್ಳೋಣ. ಬಸವಣ್ಣನವರ 13ನೇ ಶತಮಾನದಲ್ಲಿ ಆಹ್ವಾನವನ್ನು ನಾವು ಸ್ವೀಕಾರ ಮಾಡಿದ್ದೇವೆ. ನಿಜವಾಗಲೂ ಅದನ್ನು ನಾವು ಮನಪೂರ್ವಕವಾಗಿ ನಾವು ಆತ್ಮವಿಮರ್ಶೆಯನ್ನು ಮಾಡಿಕೊಳ್ಳೋಣ. ಆ ಮನೆಯಿಂದಲೇ, ನಮ್ಮ ಮನೆಯಿಂದಲೇ ಬದಲಾವಣೆ ಆಗುತ್ತಾ ಯುವ ಜನತೆಯನ್ನ ಬದಲಾವಣೆ ದಾರಿಯಲ್ಲಿ ತರುತ್ತೆ. ಯಾಕಂತ ಹೇಳಿದ್ರೆ ಇವತ್ತು ಎಂತ ಒಂದು ವಿಷಮ ಸ್ಥಿತಿ ಸಮಾಜ ನಿರ್ಮಾಣವಾಗಿದೆ ನಮ್ಮ ಸಮಾಜ ಎನ್ನುವಂಥದ್ದು ಬಂಧುಗಳೇ. ಇವತ್ತು ಸ್ವತಃ ಗಂಡನನ್ನೇ ಕೊಲ್ಲಿಸುವಂತ ಹೆಂಡತಿಯು, ಸ್ವತಃ ತಂದೆಯನ್ನೇ ಕೊಲ್ಲುವಂತ ಮಗನು, ಇಂಥ ವ್ಯವಸ್ಥೆ ನಿರ್ಮಾಣ ಆಗಿದೆ. ಬಸವಾದಿ ಶರಣರ ಒಂದು ವಚನಗಳ ಸಾರವನ್ನು ನಮ್ಮ ಮಕ್ಕಳಿಗೆ ನೀಡಿದ್ದೇ ಆಗಿದ್ರೆ ಅವರು ಸಂಸ್ಕಾರವಂತರಾಗಿ ನಮ್ಮ ಸಮಾಜದ ಮಧ್ಯದಲ್ಲಿ ಬರ್ತಾರೆ ಬಂಧುಗಳೇ. ಎಂತಹ ಒಂದು ವಿಷಮ ಸ್ಥಿತಿಯಲ್ಲಿ ಇದ್ದೀವಿ ಅನ್ನುವಂಥದ್ದನ್ನ ಸಣ್ಣ ಸಣ್ಣ ಮಕ್ಕಳಿಗೆ ಇವತ್ತು ಹೃದಯಾಘಾತಗಳನ್ನುವಂಥದ್ದು ಬರ್ತಾ ಇದೆ, ಅದು ಮೊಬೈಲ್ ಕಾರಣದಿಂದ ಎನ್ನುವಂಥದ್ದು, ಟಿವಿಗಳ ಕಾರಣದಿಂದ. ಹಾಗಾಗಿ ಇಂಥ ಬಸವ ಕೇಂದ್ರಗಳಿಗೆ ಅವರನ್ನ ಕರೆತರುವ ಪ್ರಯತ್ನವನ್ನ ನಮ್ಮ ಮಕ್ಕಳನ್ನು ನಾವು ಮಾಡೋಣ ಎನ್ನುವಂಥದ್ದನ್ನ ಕಾಣ್ತಾ ಇದೀವಿ ಬಂಧುಗಳೇ. ಬಂಧುಗಳೇ, ಈ ವಚನ ಸಾಹಿತ್ಯ ಅಂದಿನ 13ನೇ ಶತಮಾನದಲ್ಲಿ ಜನರ 12ನೇ ಶತಮಾನದ ಆದಿಯಲ್ಲಿ ಎಂತಹ ಒಂದು ಪರಂಪರೆಗೆ ನಾಂದಿ ಹಾಡಿತು ಎನ್ನುವಂತ ನೋಡಿದಾಗ, ಆಗಿನ ಸಂದರ್ಭದಲ್ಲಿ ಧಾರ್ಮಿಕತೆಯನ್ನ ಅತ್ಯಂತ ಶೋಷಣೆ ಒಳಪಡಿಸ್ತಕ್ಕಂಥ ಸಂದರ್ಭದಲ್ಲಿ ಜನರನ್ನ ಮೇಲಕ್ಕೆತ್ತುವ ಉದ್ದೇಶದಿಂದ ಸ್ವತಃ ಬಸವಣ್ಣಾದಿಯಾಗಿಯೇ ಅವರು ಕೂಡ ಉಳ್ಳವರು ಶಿವಾಲಯ ಮಾಡುವರು, ನಾನೇನು ಮಾಡಲಿ ಬಡವನಯ್ಯ, ಎನ್ನ ಕಾಲವೇ ಕಂಬ, ದೇಹವೇ ದೇಗುಲ, ಶಿರವೇ ಹೊನ್ನ ಕಳಸವಯ್ಯ ಎನ್ನುವಂಥದ್ದನ್ನ ಸಾರುವ ಮೂಲಕ ನಮ್ಮೊಳಗಿರ್ತಕ್ಕಂಥ ಮೌಢ್ಯತೆಯನ್ನ ತೊಳೆಯುವುದಕ್ಕೆ ಪ್ರಯತ್ನವನ್ನು ಪಟ್ಟರು. ಅದರ ಜೊತೆಗೆ ಹೇಗೆ ಆರ್ಥಿಕವಾಗಿ ನಮ್ಮ ಶೋಷಣೆ ಒಳಪಡ್ತದೆ ಧಾರ್ಮಿಕತೆ ಹೆಸರಲ್ಲಿ, ಇಷ್ಟಲಿಂಗವನ್ನ ಪರಿಕಲ್ಪನೆಯನ್ನ ಈ ಒಂದು ನಮ್ಮ ಸಮಾಜಕ್ಕೆ ನೀಡುವುದು ಬಸವಣ್ಣ. ಏನಿದು ಇಷ್ಟಲಿಂಗ ಎನ್ನುವಂತ ನೋಡಿದಾಗ, ಈ ಮೂರ್ತಿ ಸ್ವರೂಪದಿಂದ ಹೊರಗಡೆ ಬರಬೇಕು ಎನ್ನುವಂತ ಜನಾಂಗವನ್ನ ಮೇಲೆತ್ತಬೇಕಾದ್ರೆ ಜನರು ಒಂದು ಆಕಾರ ಸ್ವರೂಪವನ್ನ ಕೇಳ್ತಾ ಇದ್ರು. ಅದಕ್ಕೆ ಇಷ್ಟಲಿಂಗದ ಪರಿಕಲ್ಪನೆ ನೀಡಿದ್ರು. ಆ ಇಷ್ಟಲಿಂಗದ ಅರ್ಥ ಏನಪ್ಪಾ ಅಂತ ಹೇಳಿದ್ರೆ, ಬಸವಣ್ಣನವರೇ ಹೇಳಿರುವ ಹಾಗೆ ಅರಿವೇ ಗುರು ಎನ್ನುವಂಥದ್ದನ್ನು ನೋಡಿದ್ವಿ. ನಮ್ಮೊಳಗಿರ್ತಕ್ಕಂಥ.